ನನ್ನ ಉಸಿರಿನಲ್ಲಿ ಬೆರೆತ ಕನ್ನಡ ಕಲಾಭಿಮಾನಿಗಳ ಪಾದಾರವಿಂದಕ್ಕೆ ಜಗದೀಶನ ಸಹಸ್ರಾರು ನಮಸ್ಕಾರಗಳು. ಸೆಪ್ಟೆಂಬರ್ 1ನೇ ತಾರೀಕು ನನ್ನ ನಿಮ್ಮ ಪೂಜ್ಯ ರಾಯರ ಚರಿತ್ರೆ ಜೀ ಟಿವಿಯಲ್ಲಿ ಅವರ ಬಾಲ್ಯಾವಸ್ಥೆಯಿಂದ ಹಿಡಿದು ಅವರ ಬೃಂದಾವನಸ್ಥರ ಆಗೋವರೆಗೂ ಕೂಡ ಒಂದು ಅದ್ಭುತವಾದಂಥ ಸೀರಿಯಲ್ ಬರ್ತಾರೆ.
ಶ್ರೀ ರಾಘವೇಂದ್ರಾರ್ಯ ಶ್ರೀ
ಇದು ನಮ್ಮ ನಿಮ್ಮ ಸೌಭಾಗ್ಯ ಅಂತ ನಾವು ಭಾವಿಸ್ಲೇಬೇಕಾಗ್ತದೆ. ರಾಯರ ಬಗ್ಗೆ ತುಂಬ ಮಾತಾಡಿದ್ದೀನಿ ನಾನು. ಆದರೆ ಸಣ್ಣದಾಗಿ ಎರಡು ಮಾತಲ್ಲಿ ನಾನು ಹೇಳಬೇಕು ಅಂದರೆ, ಮಹಾಮಹಿಮರು ರಾಘವೇಂದ್ರ ಸ್ವಾಮಿಗಳು.
ಶ್ರೀ ರಾಘವೇಂದ್ರ
ಅವರು ಸಂಪೂರ್ಣ ತಾಯಿ ಸ್ವರೂಪರು. ಯಾರಾದರೂ ಮಕ್ಕಳು ರಚ್ಚೆ ಹಿಡಿದು ತಮ್ಮ ತಾಯಿಗೆ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಹೇಗೆ ತಾಯಿ ಕೊಟ್ಬಿಡ್ತಾಳೆ, ಹಾಗೆ ರಚ್ಚೆ ಹಿಡಿಯೋದು ಬೇಡ. ಭಕ್ತಿಯಿಂದ ರಾಯರಿಗೆ ಶರಣಾದರೆ ಸಾಕು. ಅನೇಕರು ಏನೇನೋ ಆಗಿದ್ದಾರೆ, ಆಗ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬ.
ಶ್ರೀ ರಾಘವೇಂದ್ರ ಮಹಾತ್ಮೆ ಇದೇ ಸೋಮವಾರದಿಂದ ರಾತ್ರಿ 9ಕ್ಕೆ.